ಸಂಚಲನ ಸೃಷ್ಟಿಸಿದೆ 1000 ಕೋಟಿ ಒಡೆಯನ ಸೂಸೈಡ್ ಕಹಾನಿ. ಸಿಜೆ ರಾಯ್ ಆತ್ಮಹತ್ಯೆ ಸಂಬಂಧ ಅಶೋಕನಗರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಕಾನ್ಫಿಡೆಂಟ್ ಗ್ರೂಪ್ನ ನಿರ್ದೇಶಕ ಜೋಸೆಫ್ ದೂರು ದಾಖಲಿಸಿದ್ದಾರೆ. ಕಾನ್ಫಿಡೆಂಟ್ ಗ್ರೂಪ್ನ ನಿರ್ದೇಶಕ ಜೋಸೆಫ್ ದೂರು ಕೊಟ್ಟಿದ್ದಾರೆ. ಗನ್ಮ್ಯಾನ್ ಹೊರಗೆ ಬಿಟ್ಟು ಯಾರನ್ನು ಒಳಗೆ ಬಿಡಬೇಡ ಅಂತ ಹೇಳಿ ಹೋದ್ರು. ಕೊಠಡಿಗೆ ಹೋದವರೇ ಸಿಜೆ ರಾಯ್ ಡೋರ್ ಲಾಕ್ ಮಾಡಿಕೊಂಡಿದ್ದಾರೆ. ರಾಯ್ ರೂಮ್ಗೆ ಹೋದ 15 ನಿಮಿಷದ ನಂತರ ಫೈರಿಂಗ್ ಶಬ್ದ ಕೇಳಿಸಿದೆ. ನಿರ್ದೇಶಕ ಕೊಟ್ಟ ದೂರಿನಲ್ಲಿ IT ಅಧಿಕಾರಿಗಳ ಮೇಲೆ ಆರೋಪ ಇಲ್ಲ. ಸಿಜೆ ರಾಯ್ ಸಾವಿಗೆ ಅವರೇ ಕಾರಣ ಅಂತ ಎಲ್ಲೂ ಉಲ್ಲೇಖಿಸಿಲ್ಲ. ಆತ್ಮಹತ್ಯೆ ಹಿಂದಿನ ಕಾರಣ ಪತ್ತೆ ಹಚ್ಚಿ ಅಂತ ದೂರಿನಲ್ಲಿ ಮನವಿ ಮಾಡಿದ್ದಾರೆ. IT raid ಆದಾಗ ಆಫೀಸ್ಗೆ ಬರ್ತಾರೆ ಸಿಜೆ ರಾಯ್. ಗನ್ಮ್ಯಾನ್ ಅನ್ನ ಹೊರಗೆ ಬಿಟ್ಟು ಯಾರನ್ನೂ ಒಳಗೆ ಬಿಡಬೇಡ ಅಂತ ಹೇಳಿ ಒಳಗೆ ಹೋಗ್ತಾರೆ. ವಿಚಾರಣೆ ಎದುರಿಸಿ ರೂಮಿಗೆ ಹೋದ 15 ನಿಮಿಷದಲ್ಲಿ ಬುಲೆಟ್ ಸೌಂಡ್ ಕೇಳಿಸಿದೆ ಅಂತ ದೂರಿನಲ್ಲಿ ವಿವರಿಸಿದ್ದಾರೆ. ಆತ್ಮಹತ್ಯೆಗೆ ಏನು ಕಾರಣ ಅನ್ನೋದನ್ನ ಪತ್ತೆ ಹಚ್ಚಿ ಅಂತ ದೂರು ನೀಡಲಾಗಿದೆ. ಕೊಠಡಿಗೆ ಹೋಗಿ ಬರ್ತೀನಿ ಅಂತ ಅಧಿಕಾರಿಗಳಿಂದ ಪರ್ಮಿಷನ್ ಪಡೆದು ಹೋದ ಸಿಜೆ ರಾಯ್ 15 ನಿಮಿಷದ ನಂತರ ಅವರ ಕೊಠಡಿಯಲ್ಲಿ ತಕ್ಷಣ ಅವರನ್ನ ಆಸ್ಪತ್ರೆಗೆ ದಾಖಲಿಸಲಾಗುತ್ತೆ. ಆದರೆ ಜೀವ ಹೋಗಿರುತ್ತೆ. ಇದೇ ವಿಷಯದ ಬಗ್ಗೆ ತನಿಖೆ ನಡೆಸಿ ಕಾರಣ ಏನು ಅನ್ನೋದನ್ನ ಪತ್ತೆ ಹಚ್ಚಿ ಅಂತ ಡೈರೆಕ್ಟರ್ ಜೋಸೆಫ್, ಕಾನ್ಫಿಡೆಂಟ್ ಗ್ರೂಪ್ನ ಡೈರೆಕ್ಟರ್ ಆದ ಜೋಸೆಫ್ ಈಗ ದೂರು ದಾಖಲಿಸಿದ್ದಾರೆ. ಆದ್ರೆ ಅಲ್ಲಿ ಎಲ್ಲೂ IT ಅಧಿಕಾರಿಗಳ ವಿರುದ್ಧ ಯಾವುದೇ ದೂರಿಲ್ಲ. ಎಸ್, ನಿನ್ನೆ ನಡೆದ ಘಟನೆ, ಇವತ್ತಿನ ಬೆಳವಣಿಗೆ ಏನೇನು ಅನ್ನೋದ್ರ ಬಗ್ಗೆ ನಮಗೆ ಮಾಹಿತಿ ಕೊಡೋದಕ್ಕೆ ನಮ್ಮ 4 ಜನ ಪ್ರತಿನಿಧಿಗಳು ಲೈವ್ ನಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಡೆಸ್ಕ್ ನಿಂದ ಚೇತನ್ ಇದ್ದಾರೆ, ಹರೀಶ್, ಪ್ರಜ್ವಲ್ ಮತ್ತು ಮುತ್ತಪ್ಪ ಫೀಲ್ಡ್ ನಿಂದ ಜಾಯಿನ್ ಆಗ್ತಾ ಇದ್ದಾರೆ. ಅಂದ್ರೆ ಆಯಾ ಸ್ಥಳಗಳಿಂದ ಜಾಯಿನ್ ಆಗ್ತಾ ಇದ್ದಾರೆ. ಅವರನ್ನ ನಾನು ಮಾತಾಡಿಸ್ತಾ ಹೋಗ್ತೀನಿ. ಅದಕ್ಕೂ ಮುಂಚೆ IT ಕಿರುಕುಳಕ್ಕೆ ಏನಾದ್ರೂ ಸಿಜೆ ರಾಯ್ ಆತ್ಮಹತ್ಯೆ ಮಾಡ್ಕೊಂಡ್ರ?
ಯಾಕಂದ್ರೆ IT ಅಧಿಕಾರಿಗಳು ಅವರದ್ದೇ ಆಫೀಸ್ನಲ್ಲಿದ್ರು ಆ ಸಂದರ್ಭದಲ್ಲಿ. ಉದ್ಯಮಿ ಆತ್ಮಹತ್ಯೆ ಬಗ್ಗೆ ಸಿಜೆ ರಾಯ್ ಕುಟುಂಬ ಹೇಳ್ತಾ ಇರೋದೇನು? ಹಲಸೂರು ಬಳಿಯ ಹೋಟೆಲ್ನಲ್ಲಿ ರಾಯ್ ಕುಟುಂಬದ ವಿಚಾರಣೆ ನಡೀತಾ ಇದೆ. ಅಶೋಕನಗರ ಪೊಲೀಸರು ಕುಟುಂಬಸ್ಥರ ವಿಚಾರಣೆ ನಡೆಸ್ತಾ ಇದ್ದಾರೆ. ನಿನ್ನೆ ತಡರಾತ್ರಿ ಕುಟುಂಬ ಬಂದಿದೆ. ಸಿಜೆ ರಾಯ್ ಕೊನೆಯದಾಗಿ ಸಂಪರ್ಕಿಸಿರೋದು ಯಾರನ್ನ ಅನ್ನೋದು ಈಗಿರೋ ಪ್ರಶ್ನೆ. 15 ನಿಮಿಷ ಅವರು ಕೊಠಡಿಯಲ್ಲಿ ಇದ್ರು. ಆ 15 ನಿಮಿಷ ಏನಾಗಿದೆ ಅನ್ನೋದು ಗೊತ್ತಾಗಬೇಕಾಗಿದೆ. ಸಿಜೆ ರಾಯ್ ಕೊನೆಯದಾಗಿ ಯಾರಿಗೆ ಕರೆ ಮಾಡಿದ್ರು ಅನ್ನೋದನ್ನ ಈಗ ಪತ್ತೆ ಹಚ್ಚಬೇಕಾಗಿದೆ. 3:15 ಸುಮಾರಿಗೆ ಅವರು ಗುಂಡು ಹಾರಿಸಿಕೊಂಡಿದ್ದಾಗಿ ಪೊಲೀಸರಿಗೆ ಮಾಹಿತಿ ಹೋಗಿದೆ. ಅದಕ್ಕೂ ಮುಂಚೆ 15 ನಿಮಿಷ ಕೊಠಡಿಯಲ್ಲಿ ಒಬ್ಬರೇ ಇದ್ರು. ಯಾರಿಗೆ ಫೋನ್ ಮಾಡಿದ್ರು? ತೊಂದರೆ ಆಗಿರೋದ್ರ ಬಗ್ಗೆ ಸಿಜೆ ರಾಯ್ ಯಾರಿಗಾದ್ರೂ ಹೇಳ್ಕೊಂಡ್ರ? ಕುಟುಂಬಕ್ಕೆ ಹಲವು ಪ್ರಶ್ನೆಗಳನ್ನ ಪೊಲೀಸರು ಕೇಳ್ತಾ ಇದ್ದಾರೆ. ನಿನ್ನೆ ಮಧ್ಯಾಹ್ನದ ಹೊತ್ತಿಗೆ ಸಿಜೆ ರಾಯ್ ಕುಟುಂಬಸ್ಥರಿಗೆ ಏನಾದ್ರೂ ಕರೆ ಮಾಡಿದ್ರ, ಏನಾದ್ರೂ ಮಾತಾಡಿದ್ರ, ಒತ್ತಡದ ಬಗ್ಗೆ ಹೇಳಿದ್ರ? ಈ ಬಗ್ಗೆ ಏನಷ್ಟು ಡೀಟೇಲ್ಸ್ ಹಂಚ್ಕೊಳ್ಳೋದಕ್ಕೆ ಹರೀಶ್ ನಮ್ ಜೊತೆ ಇದ್ದಾರೆ. ಹರೀಶ್, ಸದ್ಯಕ್ಕೆ ಏನೆಲ್ಲ ಇನ್ಫಾರ್ಮೇಶನ್ ಬರ್ತಾ ಇದೆ? ಅಂದ್ರೆ ಕುಟುಂಬಸ್ಥರ ವಿಚಾರಣೆ ನಡೆಸ್ತಾ ಇದ್ದಾರೆ ಖಾಸಗಿ ಹೋಟೆಲ್ನಲ್ಲಿ, ಅಲ್ಲಿಂದ ಏನೇನ್ ಇನ್ಫಾರ್ಮೇಶನ್ ಬರ್ತಾ ಇದೆ? ಕೊನೆ ಕ್ಷಣದಲ್ಲಿ ಕುಟುಂಬಸ್ಥರು ಯಾರಿಗಾದ್ರೂ ಕಾಲ್ ಮಾಡಿದ್ರಾ, ಏನಾದ್ರೂ ಹೇಳ್ಕೊಂಡಿದ್ರಾ?
ಭವನ, ಇಲ್ಲಿ ಏನಂದ್ರೆ ಈಗಾಗಲೇ ಏನು ಒಂದು ದೂರನ್ನ ಈಗಾಗಲೇ ಕಾನ್ಫಿಡೆಂಟ್ನ MD Joseph ಅವರು ಕೊಟ್ಟ ದೂರಿನ ಮೇಲೆಗೆ ಈಗಾಗಲೇ ಒಂದು UDR ಪ್ರಕರಣವನ್ನ ದಾಖಲು ಮಾಡಿಕೊಂಡು ಈಗಾಗಲೇ ಅಶೋಕನಗರ ಪೊಲೀಸರು ತನಿಖೆಯನ್ನ ಮಾಡ್ತಾ ಇರುವಂಥದ್ದು. ಇಲ್ಲಿ ನಿನ್ನೆ 3 ಗಂಟೆ ಸುಮಾರಿಗೆ, ಅಂದ್ರೆ ಈ ಜೋಸೆಫ್ ಅವರು ಕೊಟ್ಟಂತಹ ದೂರಿನಲ್ಲಿ ಏನಿದೆ, ನಿನ್ನೆ 3 ಗಂಟೆ ಸುಮಾರಿಗೆ ರಾಯ್ ಅವರು ಕಚೇರಿಗೆ ಬಂದರು. ಕಚೇರಿಗೆ ಬಂದು ಯಾರನ್ನು ಕೂಡ ಯಾರನ್ನು ಕೂಡ ಬಿಡಬೇಡ ಅಂತ ಹೇಳಿ ಏನು ಸೆಕ್ಯೂರಿಟಿ ಸಿಬ್ಬಂದಿಗೆ ಹೇಳಿ ಅವರು ತಮ್ಮ ಕೊಠಡಿಗೆ ಏನು ಹೋದ್ರು. ಅದಾದ 10 ನಿಮಿಷ ಬಳಿಕ ಇವ್ರು ಯಾರಿಗೂ ಕೂಡ ಅಲ್ಲಿ ತನಕ ವಿಚಾರ ಗೊತ್ತಿರಲಿಲ್ಲ. ಏನೊಂದು ಆ 10 ನಿಮಿಷದ ಬಳಿಕ ಡೋರನ್ನು ಒಡೆದು ನೋಡಿದಂಥ ಸಂದರ್ಭದಲ್ಲಿ ಅವರು ಚೇರ್ ಮೇಲೆ ಕುಳಿತಿರುವಂಥ, ಅಂದರೆ ಒಂದು ಪ್ರಜ್ಞೆ ತಪ್ಪಿದ ಸ್ಥಿತಿಯಲ್ಲಿ ಚೇರ್ ಮೇಲೆ ಕುಳಿತಿರ್ತಾರೆ. ಜೊತೆಗೆ ಅವರ ಟೀ ಶರ್ಟ್ನ ಮೇಲೆ ರಕ್ತದ ಕಲೆ ಆಗಿರುತ್ತೆ. ಹೀಗಾಗಿ ಸಹೋದರ ಕೂಡ ಇದನ್ನೇ ಹೇಳಿರುವಂಥದ್ದು, 3 ದಿನಗಳಿಂದ IT raid ನಡೀತಾ ಇತ್ತು, ಅದರ ಒಂದು ಪ್ರೆಷರ್ ಕೂಡ ಅವರಿಗೆ ಇತ್ತು ಅನ್ನುವಂಥದ್ದು. ಆದರೆ ಇಲ್ಲಿ ಜೋಸೆಫ್ ಅವರು ಕೊಟ್ಟಂತಹ ದೂರಿನಲ್ಲಿ ಇದ್ಯಾವುದು ಕೂಡ ಉಲ್ಲೇಖ ಆಗಿಲ್ಲ. ಅಂದರೆ IT ಅಧಿಕಾರಿಗಳ ಮೇಲೆ ಇನ್ನೂ ಕೂಡ ಯಾವುದೇ ರೀತಿಯಾದಂಥ ಆರೋಪವನ್ನ ಮಾಡದೆ ಸಂಪೂರ್ಣವಾದಂಥ ತನಿಖೆ ನಡೆಸಿ ಅಂತೇಳಿ ಮಾತ್ರ ಅವರು ದೂರನ್ನ ಕೊಟ್ಟಿರುವಂಥದ್ದು. ಹೀಗಾಗಿ ಇಲ್ಲಿ ತನಕ IT ಅಧಿಕಾರಿಗಳ ಮೇಲೆ ಏನೊಂದು ಅವರ ಪ್ರೆಷರ್ಗೆ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅನ್ನುವಂಥ ಒಂದು ಆರೋಪ ಏನಿತ್ತು, ಆ ಆರೋಪ ದೂರಿನಲ್ಲಿ ಉಲ್ಲೇಖ ಆಗಿಲ್ಲ. ಹೀಗಾಗಿ ಪೊಲೀಸರು ಎಲ್ಲ ಆ್ಯಂಗಲ್ನಲ್ಲಿ ತನಿಖೆ ಮಾಡಬೇಕಾಗತ್ತೆ. ಜೊತೆಗೆ ಇಲ್ಲಿ ಪ್ರಮುಖವಾಗಿ ಪೊಲೀಸರು ನಿನ್ನೆ ರಾತ್ರಿಯಿಂದ ಮಾಡ್ತಾ ಇರುವಂಥ ವಿಚಾರ, 3 ಗಂಟೆ ಸುಮಾರಿಗೆ ಬಂದ ನಂತರ ಏನೆಲ್ಲ ಮಾತನಾಡಿದ್ರು ಕುಟುಂಬಸ್ಥರ ಜೊತೆಗೆ ಅನ್ನುವಂಥದ್ದು. ಈಗಾಗಲೇ ಅವರ ಕುಟುಂಬಸ್ಥರು ನೀವು ನೋಡ್ತಾ ಇರ್ಬೋದು, ಈ ಒಂದು ಖಾಸಗಿ ಹೋಟೆಲ್ನಲ್ಲಿ ಈಗಾಗಲೇ ಅವರ ಕುಟುಂಬಸ್ಥರು ನಿನ್ನೆ ರಾತ್ರಿಯಿಂದಲೂ ಕೂಡ ಇಲ್ಲೇ ಉಳ್ಕೊಂಡಿರುವಂಥದ್ದು. ಪೊಲೀಸ್ ಅಧಿಕಾರಿಗಳು ಕೂಡ, ಅಂದರೆ ಅಶೋಕ್ ನಗರದ ಪೊಲೀಸ್ ಸಿಬ್ಬಂದಿ ಕೂಡ ಈಗಾಗಲೇ ಇಲ್ಲೇ ಇರುವಂಥದ್ದು ನೀವು ನೋಡ್ತಾ ಇರ್ಬೋದು. ಇನ್ನೂ ಕೂಡ ಪೊಲೀಸ್ ವೆಹಿಕಲ್ ಜೊತೆಗೆ FSL ಗಾಡಿ ಕೂಡ ಇದೆ, ಇಲ್ಲೇ ಇದೆ. ಎಲ್ಲರನ್ನೂ ಕೂಡ ಪರಿಶೀಲನೆ ಮಾಡುವಂಥದ್ದು, ಅವರ ಮೊಬೈಲ್ ಪರಿಶೀಲನೆ ಮಾಡುವಂಥದ್ದು, ಜೊತೆಗೆ ಏನೆಲ್ಲ ಮಾತನಾಡಿದ್ರು, ಏನಾದರೂ ಅವ್ರಿಗೆ ತೊಂದರೆ ಇತ್ತಾ, ಏನಾದರೂ ಹೇಳ್ಕೊಂಡಿದ್ರ ಕುಟುಂಬಸ್ಥರ ನಡುಗೆ, ಜೊತೆಗೆ ನಿನ್ನೆ 3 ಗಂಟೆ ನಂತರ ಅವರು ಆತ್ಮಹತ್ಯೆ ಏನು ಮಾಡ್ಕೊಂಡಿದ್ರು, ಆ ಸಂದರ್ಭದಲ್ಲಿ ಏನಾದರೂ ತಮಗೆ ಕರೆ ಮಾಡಿದ್ರೆ ಏನು ಹೇಳಿದ್ರು, ಈ ರೀತಿಯಾದಂಥ ಒಂದಷ್ಟು ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ ಅನ್ನುವಂಥ ಮಾಹಿತಿಗಳು ಸದ್ಯಕ್ಕೆ ಲಭ್ಯ ಆಗ್ತಾ ಇರುವಂಥದ್ದು. ಅಷ್ಟೇ ಅಲ್ಲದೆ ಅವರ ಕುಟುಂಬ ಅಂದರೆ ರಾಯ್ಗೆ ಆಪ್ತರಾಗಿರುವಂತಹ ಮೊಹಮ್ಮದ್ ನಲ್ಪಾಡ್ ಅವರು ಕೂಡ ಅವರ ಕುಟುಂಬಸ್ಥರನ್ನ ಈಗ ತಾನೇ ಭೇಟಿ ಮಾಡಿ ತೆರಳಿದ್ದಾರೆ. ಅದರ ಜೊತೆಗೆ ಕೂಡ ಪೊಲೀಸ್ ಅಧಿಕಾರಿಗಳು ನಿನ್ನೆ ರಾತ್ರಿಯಿಂದಲೂ ಕೂಡ ಅವರ ವಿಚಾರಣೆಯನ್ನ ಮಾಡಲಾಗ್ತಾ ಇರುವಂಥದ್ದು. ಏನಾದರೂ ಅಂದ್ರೆ ಈ ಜೊತೆಗೆ ಅವರ ಕುಟುಂಬಸ್ಥರ ಜೊತೆಗೆ ಕಾನ್ಫಿಡೆಂಟ್ ಸಿಬ್ಬಂದಿಗಳು ಅಂದ್ರೆ ಹಿರಿಯ ಸಿಬ್ಬಂದಿಯ ಅಧಿಕಾರಿ ಸಿಬ್ಬಂದಿಗಳು ಏನಿದ್ರು ಅವರನ್ನು ಕೂಡ ಪೊಲೀಸ್ ಅಧಿಕಾರಿಗಳು ಇದೇ ಒಂದು ಖಾಸಗಿ ಹೋಟೆಲ್ನಲ್ಲಿ ವಿಚಾರಣೆ ಮಾಡ್ತಾ ಇದ್ದಾರೆ ಅನ್ನುವಂಥ ಮಾಹಿತಿಗಳು ಸದ್ಯಕ್ಕೆ ಲಭ್ಯವಾಗ್ತಾ ಇರುವಂಥದ್ದು. ಒಂದು ಕಡೆ ಏನ್ ರಾಯ್ ಅವ್ರನ್ನ ಕಳ್ಕೊಂಡಂತಹ ಒಂದು ದುಃಖದ ನಡುವೆಯೂ ಕೂಡ ಅವರ ಕುಟುಂಬಸ್ಥರು ಇದೀಗ ವಿಚಾರಣೆಯನ್ನ ಎದುರಿಸ್ತಾ ಇದ್ದಾರೆ. ಅವರ ಅವರ ಕುಟುಂಬಸ್ಥರು ಯಾರೆಲ್ಲ ಇದ್ದಾರೆ ಅವರ ಎಲ್ಲರನ್ನೂ ಕೂಡ ವಿಚಾರಣೆ ಮಾಡ್ತಾ ಇರುವಂಥದ್ದು.
ಓಕೆ,
ಜೊತೆಗೆ ಒಂದಷ್ಟು ಅಂದ್ರೆ ಈ IT ಅಧಿಕಾರಿಗಳ ಪ್ರೆಷರ್ಗೆ ಏನೊಂದು ಸೂಸೈಡ್ ಮಾಡ್ಕೊಂಡಿದ್ರು ಅನ್ನುವಂಥ ಆರೋಪ ಏನಿದೆ ಅದಕ್ಕೆ ಸಂಬಂಧಪಟ್ಟಂತೆ ಹೊರತುಪಡಿಸಿ ಬೇರೆ ಎಲ್ಲ ಆ್ಯಂಗಲ್ನಲ್ಲೂ ಕೂಡ ಪೊಲೀಸರು ತನಿಖೆಯನ್ನ ಮಾಡ್ತಾ ಇರುವಂಥದ್ದು. ಭಾವನಾ.
ರೈಟ್ ಹರೀಶ್, ಬರ್ತೀನಿ, ವಾಪಸ್ ಬರ್ತೀನಿ.
ಇದು Asianet news network ಪ್ರಸ್ತುತಿ.